ಗೊತ್ತಿದ್ರು ಕೂಡ ಬಾಯಿಗೆ ಬಂದಾಗ ಬೈತಾರೆ ನೋಡಿ ಬೇಕಾದ್ರೆ. 5 ಲಕ್ಷ.
ಚಿನ್ನದ
ಹ್ಞೂ, ಫುಲ್ ಗೋಲ್ಡ್, ವೈಟ್ ಗೋಲ್ಡ್ ಇದು ಪೂರ್ತಿ.
5.5 ಲಕ್ಷ ಕೊಟ್ಟು ವಾಚ್ ತಗತಾನೆ ಯಾವನಾದ್ರೂ. ಇದು ಚಿನ್ನದ, ಇದು ಚಿನ್ನದ.
80 ಲಕ್ಷ ಸಾಲ ಐತೆ ಅಲ್ಲಿ.
ನೋಡಿ, ಇಷ್ಟು ನಿಜ ಹೇಳಿದ್ರು ನಂಬ್ತಾ ಇಲ್ಲ.
ಬರೀ ಇಂಥದೆಯಾ?
ನಮ್ಮ ಅಪ್ರಾನೇ ಚಿನ್ನದಲ್ಲ, ನಮ್ಮ ಅಪ್ರಾನೇ ಚಿನ್ನದಲ್ಲ.
ಯಾಕ್ ಬೇಕು? ಯಾಕ್ ಬೇಕು?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕೊಡ್ಸು ನಂಗೆ 1 ಲಕ್ಷ ಸೀರೆನೆ ಈಗ, ಕೊಡ್ಸು ನಂಗೆ 1 ಲಕ್ಷ ಸೀರೆನೆ ಈಗ.
ನಾಲ್ಕು ನಾಲ್ಕು ಸಲ ಮದುವೆ ಮಾಡ್ತೀರಾ ನೀವು? ನಾಲ್ಕು ನಾಲ್ಕು ಸಲ ಮದುವೆ ಮಾಡ್ತೀರಾ ನೀವು? ಏಯ್, ರವೆ ಉಂಡೆ ತಂದವ್ರೆ, ನಾನ್ ದುಡ್ಡು ಗಿಡ್ಡ ಕೊಡಲ್ಲ.
ಏಯ್, ಕಾಲಿಗೆ ಬೀಳ್ಬೇಕು, ದೊಡ್ಡಳಲ್ವ ನಾನು ನಿನ್ಗಿನ್ನವ. ಬಿಡು, ಕಾಲ್ ನೋಯ್ತವೆ, ದಪ್ಪ ಆಗ್ಬಿಟ್ಟು.
ಕಾಲ್ಗಿಲಿಗ್ ಬೀಳೋದೆಲ್ಲ ಸೀನ್ ಇಲ್ಲ. ಕಾಲಿಗೆ ಭಕ್ತಿಯಿಂದ ನಾವೇ ಬೀಳ್ಬೇಕು, ಎಳೆದು ಬಿಟ್ಟೆಲ್ಲ ಬೀಳಿಸ್ಬಾರ್ದು.
ಹಾ ಹಾ ಬೀಳು. ಇದ್ನು ನನ್ಗೆ ಏಕ ಬಕ್ರ ಮಾಡೋಣ ಬೇಡ,
ಟೈಮ್ ಆಯ್ತು, ದುಡ್ಡು ಬೇಡವಾ?
ಕೊಡು ಫಸ್ಟು.
ಕೊಡ್ತೀನಿ. ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ಭಾಗ್ಯಮ್ಮಂಗೆ ಮತ್ತೆ ಪದ್ಮಕ್ಕಂಗೆ ಫ್ರಾಂಕ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾಳೆ ನಂದು ಎಂಗೇಜ್ಮೆಂಟ್ ಇದೆ. ಸೊ ಎಂಗೇಜ್ಮೆಂಟಿಗೆ ಒಂದು ವಾಚ್ ತೊಗೊಂಬಂದಿದ್ದೀನಿ, ತುಂಬ ಕಾಸ್ಟ್ಲಿ ವಾಚು. ಸೊ ಇದನ್ನು ನಾವು ಅವ್ರಿಗೆ ಹೇಳಿಬಿಟ್ಟು ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಅದು ಯಾವ ಥರ ಇರುತ್ತೆ ಅಂತ ನೋಡಬೇಕು ಅಂದರೆ ಕೊನೆಯವರೆಗೂ ನೋಡಿ. ನಮ್ಮ ಅಕ್ಕ ಕ್ಯಾಮ್ರಾ ಇದೆ ಅಂತ ಗೊತ್ತಿದ್ರೂ ಕೂಡ ಬಾಯಿಗೆ ಬಂದಾಗ ಬೈತಾರೆ ನೋಡಿ ಬೇಕಾದ್ರೆ. ಅಟ್ಲೀಸ್ಟ್ ಕ್ಯಾಮ್ರಾ ಇದೆ ಅನ್ನೋ ಕಾರಣಕ್ಕೆ ಬೈಯಲ್ಲ ಅಂದ್ಕೊಂಡು ನಾವು ವೀಡಿಯೋ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ, ನಮ್ಮ ಅಕ್ಕ ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಹೆಂಗೆ ಬೈತಾರೆ ನ್ಯಾಚುರಲ್ ಆಗಿ ಅಂತ. ಬನ್ನಿ, ಇವತ್ತು ಶಾಪಿಂಗ್ ಡೇ. ಬನ್ನಿ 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 ಬನ್ನಿ, ಬಾ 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 ಬಾ. ಹಂಗೆ ಉಲ್ಟಾ ತಿರುಗಿಸಷ್ಟೇ, ಇದನ್ನು ಪ್ರೆಸ್ ಮಾಡಿದ್ರೆ ಸಾಕು, ತಿರ್ಕೊಳ್ಳುತ್ತೆ. ಯಾವ ಇವು ತೆಗಿರೋ ಯಾಕ್ರು? ಓ, ಇವನ್ ಬೇರೆ ಬಂದ್ಬಿಟ್ಟವನೇ. ಯಾಕ
ಏನಪ್ಪ
ಅವ್ನು ನೋಡಲ್ಲ, ಆ ಕಡೆಗೂ ಆ ಕಡೆಗೂ.
ನೀವು ಹಿಂಗೋದ್ರೆ ನಾನು ಹಿಂಗೆ.
ಒಂದ ಕುತ್ಕೊಳ್ಳ.
ಹಾಂ, ಇದಿಷ್ಟು ತಗೊಂಬಂದೆ.
ಏನೇನು ಶಾಪಿಂಗ್ ಮಾಡ್ಕೊಂಬಂದಪ್ಪ?
ಇದು ನನ್ನ ಎಂಗೇಜ್ಮೆಂಟ್.
ನನ್ನ ಕೈ ಗಲೀಜಾಗೆ ಚೆನ್ನಾಗಿಲ್ಲ, ಹೆಂಗೆ ನೋಡ್ತೀನಿ.
ಹೌದಾ? ಶರ್ಟು ಇದೆ, ಪ್ಯಾಂಟು ನಾಳೆಗೆ, ಇದು ಬೆಲ್ಟು ಗೋಲ್ಡ್.
ಹ್ಞೂ ಹ್ಞೂ ಗೋಲ್ಡ ಗೋಲ್ಡ
ಇದ್ರ ಜೊತೆಗೆ ಇದ್ರ ಜೊತೆಗೆ ಗೋಲ್ಡ್,
ಗೋಲ್ಡ್ ಅನ್ನೋಕ್ಕೆ ಗೋಲ್ಡ್ ಅಂತೀನಿ.
ಯಾಕೆ ಗೋಲ್ಡಲ್ಲೇ ಇರ್ತೀಯ ಯಾವಾಗ್ಲೂ?
ಇದು ಗೋಲ್ಡ್.
ಎಷ್ಟು
5 ಲಕ್ಷ.
ಚಿನ್ನದ ವಾಚು?
ಹ್ಞೂ ಹ್ಞೂ,
ಹಾಂ
5,70,000 ರೂಪಾಯಿ ಆಯಿತು.
ಹಾಂ
ಹ್ಞೂ,
ಬ್ರ್ಯಾಂಡೆಡ್ ಕಣಮ್ಮ, ಸುಮ್ ಸುಮ್ನೆ ಅಲ್ಲ.
ಹ್ಞೂ
ಇದು ಫುಲ್ ಗೋಲ್ಡ್, ವೈಟ್ ಗೋಲ್ಡ್ ಇದು ಪೂರ್ತಿ.
ಅಲ್ಲಮ್ಮನು ನನಗಾದ್ರೂ ಕೊಟ್ಟಿದ್ರೆ ಮನೆ ಕಡೆ ಕರನ ಹಾಕೋನಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏಯ್, ಮದ್ವೆ ದಿನ ಆಗಕ್ಕಾಗತ್ತಾ? ಲೈಫಲ್ಲಿ ಒಂದೇ ಸಲ ಆಗೋದು.
ಏಯ್, ದಿನ ಹಾಕಕ್ಕಾಗತ್ತಂತ 5.5 ಲಕ್ಷ ಕೊಟ್ಟು ವಾಚ್ ತಗತಾನೆ ಯಾವನಾದ್ರೂ.
5,70,000.
ಆ
ಹ್ಞೂ, ಇದೊಂದು ಬ್ರೇಸ್ಲೆಟ್.
ಇದೆಷ್ಟು?
ಇದು 3.5 ಲಕ್ಷ ಅಷ್ಟೇ.
ಇದು ಚಿನ್ನದ ಅನ್ಸುತ್ತೆ. ಇದು ಚಿನ್ನದ? ಇದು ಚಿನ್ನದ?
ಹಲೋ ಮೇಡಮ್, ನೋಡಿ ಮೇಡಮ್ ಬಾಕ್ಸು.
ಹಂಗಾರೆ ಗೋಲ್ಡ್ ಕಲರ್ ಪೇಂಟ್ ಮಾಡ್ಕೊ ಬಂದ್ರೆ ನಿನ್ಗೆ ಚಿನ್ನದ ಅನ್ಸುತ್ತಾ?
ಲೇ ದಡ್ಡಿ, ಈಗ ಮನೆ ತಗೊಂಡು 80 ಲಕ್ಷ ಸಾಲ ಐತೆ, ಅಲ್ಲಿ ಲೋನ್ ಕಟ್ಟಕ್ಕೆ ಒದ್ದಾಡ್ತಾವನೆ, ಚಿನ್ನದ್ ತಗತಾನೆ.
ಮೋ ನಿಜ ಹೇಳ್ತಿರೋದು ಚಿನ್ನದ್ದು.
ಏ, ಅವ್ನು ತಗೊಂಡ್ರು ತಗೊಂಡೆ ಹೇಳಕ್ಕಾಗಲ್ಲ
ಇಲ್ಲಿ ನೋಡಿ, ಇಲ್ಲಿ ಗೋಲ್ಡು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕಣಮ್ಮ ಅವನು.
ಲೇ, ಏನೋ ಒಂದ್ 10,000ನ 16,000ನ ಇರ್ಬೇಕಾದ ಅಷ್ಟೇ, ಅದ್ರ ಮೇಲೆ ಇಲ್ಲ. ಬೇಕಾದ್ರೆ ಯಾವ ಅಂಗಡಿಗಾರ ಹೋಗಿ ಚೆಕ್ ಮಾಡು.
ನಿಜ ಹೇಳಿದ್ರು ನೋಡ ಇಷ್ಟು ನಿಜ ಹೇಳಿದ್ರು ನಂಬ್ತಾ ಇಲ್ಲ.
ಬರೀ ಇಂಥದೆಯಾ?
ಐಸಲ್ಲ ಐಸಲ್ಲ ಅಕ್ಕಂಗೆ ಹೇಳೋರು ಅಷ್ಟೇ.
ನಿನ್ ಮಗ ಬೇಕಾದ್ರೆ ತಗೊಂಡ್ರು ತಗೊಂಡೆ, ಸುಮ್ನೆ ಇರು.
ಬ್ರಾಂಡೆಡ್ ವಾಚು, ಕಾಸ್ಟ್ಲಿ ವಾಚು.
ನನ್ಗಾರ ಕೊಟ್ಟಿಲ್ಲ, ಮನೆನಾರ ಕೊಟ್ಟಿವಿ.
ಮಾ ಬೇಕಿದ್ರೆ ಉಜ್ಬಿಟ್ಟು ನೋಡು ನೀನೆ.
ಹಾ,
ಯಾರನ್ನಾದ್ರೂ ಕೇಳ್ಕೊಬಾ.
ಸೋನು ಪದ್ಮ
ಇಲ್ಲಿ ನೋಡಮ್ಮ, ಇಲ್ಲೆಲ್ಲ ಗೋಲ್ಡ್ ಇಲ್ವಾ? ಇಲ್ಲೆಲ್ಲ ಗೋಲ್ಡ್ ಇಲ್ವಾ?
ರಿಯಲ್ ಗೋಲ್ಡ್ ಕಣಮ್ಮ ನಿಜವಾಗ್ಲು.
ಪದಿ, ಎಲ್ಲಿ 5 ಲಕ್ಷಕ್ ಮಧು ಅನ್ಸದೆ ಕಷ್ಟ ಆಗೈತೆ. ಅದ್ ಮುಡದೆ.
ಸುಬ್ಬಗಳಮ್ಮ, ಚಿನ್ನದು ತಗೊಂಡ್ರು ತಗೊಂಡೆ ಹೇಳಕ್ಕಾಗಲ್ಲ ಇವನು.
ನಮ್ಮ ಅಪ್ರಾನೇ ಚಿನ್ನದಲ್ಲ, ನಮ್ಮ ಅಪ್ರಾನೇ ಚಿನ್ನದಲ್ಲ.
ಯಾಕ್ ಬೇಕು? ಯಾಕ್ ಬೇಕು
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಾಕೆ ಈ ಪ್ರಪಂಚದಲ್ಲಿ 5 ಲಕ್ಷದ ವಾಚೇ ಇಲ್ವಾ?
ಇವೆಲ್ಲವ? ಸುಮ್ನೆ ಮದ್ವೆ ದುಡ್ಡಿಲ್ ಅಲ್ಲ, ದುಡ್ಡಿಲ್
ಅವೇ
5 ಲಕ್ಷ ಅಲ್ಲ, 1 ಕೋಟಿ ತನಕನೂ ಇದೆ ಇದು.
ಅಲ್ಲ, 1 ಕೋಟಿ ಗಂಟೆ ಐತಿ. ಇವಾಗ ಮದ್ವೆ ಆಗೋ ಟೈಮಲ್ಲಿ ಇವೆಲ್ಲ ಬೇಕಾ? ಇವೆಲ್ಲವ ದುಡ್ಡಿಲ್ದೋದಾಗ ಎಲ್ಲವ ಮದ್ವೆ ಆಗ್ಬೇಕು.
ಇನ್ ಮಧುಗೆ ತಾನೇ ಬೇಕಾಗಿರೋದು.
ಅದಕ್ಕೆ 5.5 ಲಕ್ಷ ಕೊಟ್ಟು ವಾಚ್ ಬೇಕಾ?
ಏನ್ ಜೀವನ ಪೂರ್ತಿ ಮದ್ವೆ ಆಗಕ್ಕಾಯ್ತದ? ಒಂದೇ ಸಲ ತಾನೇ ಆಗೋದು.
ಜೀವನ್ ಪೂರ್ತಿ ಮದ್ವೆ ಆಗಕ್ಕಾಗುತ್ತೆ ಅಂತ 5.5 ಲಕ್ಷ ಕೊಟ್ಟು ಯಾವನಾರು ವಾಚ್ ಹಾಕ್ತಾನ?
ಏ
ಚಿನ್ನದಲ್ಲ ಕಣೆ.
ಚಿನ್ನದ್ದು ಕಣಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ನಿಜ ಹೇಳ್ತಾ ಇದೀನಿ, ನಂಬ್ತಾ ಇಲ್ವಲ್ಲ ನೀನು?
ಯಾಕೆ ತಗೊಳಕ್ಕಾಗಲ್ಲ ಅಂತನಾ?
ಏನ್ ನಾನ್ ತಗೊಳಕ್ಕಾಗಲ್ವಾ 5.5 ಲಕ್ಷ ಕೊಟ್ಬಿಟ್ಟು?
ಅದೇ
ನೋಡಲ್ಲಿ ನಗ್ತಾ ಇರೋದು ನೋಡಲ್ಲಿ.
ನೀನು ನಂಗಾರ ಕೊಟ್ಟಿರೋ ಒಂದ್ 5 ಲಕ್ಷ ಕಟ್ಬಿಟ್ಟು ಮನೆ ಆಮೇಲೆ ಕೊಡೋಣಲ್ಲ ನಾನು. 5.5 ಲಕ್ಷ ಜಾಸ್ತಿ ಆಯ್ತು.
ನೀನ್ ತರಕ್ಕಿಂತ ಮುಂಚೆ ಕೇಳಿದ್ರೆ ಕೊಡ್ತಿದ್ವಪ್ಪ.
ಏ ಇಲ್ಲ, ನಿಂಗೆ 10,000 ಕೊಡ್ತೀನಿ, ಅಂಗಡಿಗೆ ಹೋಗೋಣ.
ನಂಗೇನು ಹೇಳೋಗಿದ್ ನಾನು ತತ್ತೀನಿ ಅಂತವ.
ಹಾ ತಗೊಂಡೋಗಿ, ಆಯ್ತು ತಗೊಂಡ್ರಿ.
ಅದು ಚಿನ್ನದ್ದು ಅಂದ್ಬಿಟ್ರೆ
ಏ, ಅವ್ನು ಸುಳ್ಳು ಹೇಳಲ್ಲ, ಸುಮ್ನಿರಮ್ಮ. ಯಾಕೋ ಚಿನ್ನದು ಅನ್ನಿಸ್ತೈತೆ ನಂಗೇನು.
ನೀ ಏನಮ್ಮ ನೀನು ಇಷ್ಟ್ ನೀಟಾಗಿ ಚಿನ್ನದ್ ಕಾಣ್ಸ ಗೊತ್ತಾಗ್ತಿಲ್ವಾ?
ನೋಡಲ್ಲ,
ವೈಟ್ ಗೋಲ್ಡ್ ಇದು.
ಏನಾರ ಮಾಡ್ಕೊಳಪ್ಪ, ನಿಂಗೆ ಹೇಳಕ್ಕಾಗಲ್ಲ. ನಿನ್ ಸವಾಸ ಅಲ್ಲ. ನಿಂಗೆ ಒಂದು ಹೇಳೋದ್ರೆ ಎರಡು ಮಾಡ್ಕೊಂಬರ್ತೀಯ. ಏನಾರ ಮಾಡ್ಕೊ. ದುಡ್ಡು ಇಲ್ದೋದಾಗ ಇವೆಲ್ಲ ಬೇಕಾ?
ಮಧು ದುಡ್ಡು ಹಂಚು ಅಂದಾಗ ಇರೋದು.
ಕೊಡ್ಸು ನಂಗೆ 1 ಲಕ್ಷ ಸೀರೆನೇ. ಈಗ ನೀನು 5.5 ಲಕ್ಷ ಕೊಟ್ಟು ವಾಚ್ ತಗೊಂಡಿದ್ದೀಯಲ್ಲ.
ಅಲ್ಲ ಮದ್ವೆಗ
ನನಗೆ 2 ಲಕ್ಷ ಕೊಡ್ಲಿ, ನಾನ್ ಗೇದಿಲ್ವಾ?
ಹಾ, ಅವೆಲ್ಲ ಇಲ್ಲ. ಒಂದು 5.5 ಲಕ್ಷ ಕೊಟ್ಟು ಯಾವನಾರು ವಾಚ್ ತಗೋತಾನ?
ಅಲ್ಲ ಗುರು, ಮದ್ವೆಗೆ ಗಂಡು
ಅಯ್ಯೋ, ಮದ್ವೆ ಅಂದ್ಬಿಟ್ಟು ಚಿನ್ನದ ಚಪ್ಲಿ ಮಾಡಿಸ್ಕೊಳಕಾಯ್ತದ?
ಮದ್ವೆಗೆ ಗಂಡು ಅಂದ್ಬಿಟ್ಟು ಚಿನ್ನ ಚಪ್ಪಲಿ ಮಾಡಿಸ್ಕೊಳಕ್ಕಾಗತ್ತಾ?
ಆ ಖುಷಿ
ಈಗ ಒಳ್ಳೆ ಸರ್. ಹಾ
ಖುಷಿ ಅಂದ್ಬಿಟ್ಟು ಒಳ್ಳೆ
ಮಾಡ್ಕೊಂಡ್ರೆ ಮಾಡ್ಕೋಬಹುದು.
ಈಗ ಆಯ್ತು, ಇನ್ನು 4-4 ಸಲ ಮದುವೆ ಮಾಡ್ತೀರಾ ನೀವು?
ಸರಿ ಆಯ್ತು.
4-4 ಸಲ ಮದುವೆ ಮಾಡ್ತೀರಾ ನೀವು? ಇಲ್ಲ ತಾನೆ, ಒಂದೇ ಸಲ ತಾನೇ ಆಗೋದು.
ಲೇ, ನಾವು ಮದ್ವೆಗಿದೀವಿ, ಚಿನ್ನದ್ದು ಅಂತ ಚಪ್ಲಿ ಮಾಡ್ಸವ್ರ?
ಹಂಗೈತೆ ಗೈಸ್.
ಹಾ,
ಇಲ್ಲ, 200 ರೂಪಾಯಿ ಸೀರೆ ಮದ್ವೆ ಮಾಡಿದ್ರು ನಮ್ಗೆಲ್ಲವ.
ಆಯ್ತು,
ಅದು ನಿಮ್ಮನೆ ಬರ, ನಾನೇನ್ ಮಾಡಕ್ಕಾಯ್ತದೆ?
ನಂಗೀಗ ನನ್ಗೆ ಅದೆಲ್ಲ ಗೊತ್ತಿಲ್ಲ. 1 ಲಕ್ಷಕ್ಕೆ ಸೀರೆ ಕೊಡ್ಸ್ಬೇಕಷ್ಟೇ.
ನಂದ್ 2 ಲಕ್ಷ ಕಣೆ, ನನ್ ಕೆಲಸ ಮಾಡಿಲ್ವಾ ಮನೇಲಿ?
ಇಲ್ಲ, ಚಿನ್ನದು ಚಿನ್ನದು ಲೋನ್.
ಬರ್ತೀನಿ. ಈಗ ನೀವು ಸೈಡಲ್ಲಿ ನಿಂತ್ಕೊಳ್ಳೋರು, ಸೈಡಲ್ಲಿ ನಿಂತ್ಕೊಳ್ಳೋರು.
ಹ್ಮ್ ಹಾಂ ಹಾಂ ಹ್ಮ್
ಮದ್ವೆ ಹೆಣ್ ಪಕ್ಕದಲ್ಲ, ಸಾರಿ, ಮದ್ವೆ ಹೆಣ್ ಪಕ್ಕದಲ್ಲಿ ನಿಂತ್ಕೋತೀರ, ಕರೆಕ್ಟ್ ಆಯ್ತಾ?
ಹಾಂ ಹೇಳು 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 ಹೇಳು.
ಮದ್ವೆ ಹೆಣ್ಣು ನಾನು ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳೋರು, ನೀವು ಸೈಡಲ್ಲಿ ನಿಂತ್ಕೊಳ್ಳೋರು.
ಹಾಂ
ನಿಮ್ಗೆ 1 ಲಕ್ಷ 2 ಲಕ್ಷದ ಸೀರೆ ಬೇಕು ಅಂದ್ಮೇಲೆ ನಾನು ವಾಚ್ 5 ಲಕ್ಷದಲ್ಲಿ 5.5 ಲಕ್ಷ ಕೊಟ್ಟು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ?
ಸರಿ.
ಏ ಅದ್ನೇ ಮಾರಾಕನಕನೆ
ಬಂದ್ಬಿಡು. ಯಾಕೆ
ಅಲ್ಲಿ ಮಾಡಿಬಿಟ್ಟು ಹೋಯ್ತಾನೆ.
ಅಲ್ಲ, 5.5 ಲಕ್ಷದ ಯಾಕೆ ಬೇಕಿತ್ತು ಮನು?
ಮಾ
ಈ ಟೈಮಲ್ಲಿ ದುಡ್ಡಿಲ್ಲ ಅಂತ ನಿನಗೂ ಗೊತ್ತು.
5,70,000?
ಮನೆ ತಗೊಳಕ್ಕೆಲ್ಲ ಸಾಲ ಮಾಡಿದ್ಯಾ ಅಂತವ.
ಏ ನಂಗೆ ಸಖತ್ ಇಷ್ಟ ಆಯ್ತು, ಅದಕ್ಕೋಸ್ಕರ.
ಸಖತ್ ಇಷ್ಟ ಅಂದ್ಬಿಟ್ಟು ಯಾವ್ದು ಬೇಕಾದ್ ತಗೊಳಕ್ಕಾಗುತ್ತಾ?
ಅಲ್ಲ, 85 ಲಕ್ಷ ಸಾಲ ಮಾಡಿಕೊಂಡು 5 ಲಕ್ಷದ ವಾಚ್.
ಅಮ್ಮ ಸುಮ್ಮನಿರಮ್ಮ, ಈಗ ನಾನು ರಾಖಿ ಕಟ್ತೀನಿ, ನನಗೆ ಗೊತ್ತಿಲ್ಲ. ಒಂದು ಐಫೋನ್ ಕೊಡಿಸ್ತೀನಿ ಅವನು ಕೊಡ್ಸು.
ಉಯ್ ಫೋನು ಬಳ್ಸಕ್ಕಾದ್ರೂ ಬರ್ತದ?
ಹ್ಞೂ, ನಾನು ಕಲ್ತ್ಕೊತೀನಿ ನನ್ನ ಮಕ್ಕಳವ್ರೆ.
ಅಯ್ಯೋ ಯಕ್ಕ.
ನನ್ನ ಫೋನ್ ಎಲ್ಲ ಒಡ್ದೋಗೈತೆ, ನಂಗೆ ಗೊತ್ತಿಲ್ಲ. ಈಗ ರಾಖಿ ಕಟ್ತೀನಿ ನನಗೆ.
ನೀವೆಲ್ಲ ನಂಗೆ ಐಫೋನ್ ಬೇಕು ಅಂತೀರ, ನನ್ ಫೋನ್ ನೋಡಿ.
ನಿಂಗೆ ಅದೇ ಸಾಕು, ನನ್ಗಿನ್ನ ಎರಡು ಕೊಡು ನೀನು.
ಏ ಇಲ್ಲ, ಇನ್ನೊಂದ್ ಫೋನ್ ಇದೆ.
ಅಮ್ಮ, ನನಗೆ ಫೋನ್ ಒಡೆದೋಗೈತೆ.
ಮೋಸ ಮೋಸ.
ಅದು ಕೊಡ್ಸ್ಬಿಟ್ಟು ನಾನು ಯಾಕಾದ್ರೂ ಕೊಡ್ಸ್. ಬೆಳಗ್ಗೆ ಆಯ್ತು ಸಂಕಟ, ಲಕ್ಷ್ಮೀ ಬಾರಮ್ಮ ಭಾಗ್ಯ ಲಕ್ಷ್ಮೀ ಬಾರ, ಅದಾಯ್ತಾ?
ಇನ್ನೇನ್ ಮಾಡ್ಲಿ ಕುತ್ಕೊಂಡು?
ಓಂ ನಮ ಶಿವಾಯ ಓಂ ನಮ ಶಿವಾಯ, ಅದಾಯ್ತಾ? ಕೃಷ್ಣ ನೀ ಬೇಗನೆ ಬಾರೋ ಅಂತ. ನನಗೂ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತಿ.
ಯಾರ ರೋಡ್ ಬಂದ್ಬಿಟ್ಟವ್ರು ಯಾಕೆ ಬಡ್ಕತ್ತವ್ರ ಅಂತ.
ಚೆನ್ನಾಗೈತಾ?
ಆದ್ರೆ ದುಡ್ಡು ಜಾಸ್ತಿ ಆಯ್ತು. 5.5 ಲಕ್ಷ ಅಂದ್ರೆ ಏನು ಕಮ್ಮಿನ?
ಗೋಲ್ಡ್ ಇದೆ, ಅದಕ್ಕೆ ಕೊಟ್ರು.
5,80,000ನ ಏನೋ ಅಂತಾನೆ.
ಅಮ್ಮ, ಇವಾಗ ಛತ್ರು ಕಷ್ಟ ಕೊಟ್ಬಿಟ್ಟು ಮದ್ವೆ ಮಾಡ್ತಾರಲ್ಲ, ಅಷ್ಟೊಂದು ದುಡ್ಡು ಯಾಕೆ ಕೊಟ್ಟು ಮದ್ವೆ ಮಾಡ್ತೀರಾ?
ಹಾ
ನೀನ್ ಹೊಂಟ್ಗಳಾಯ್ತು,
ಇಲ್ಲ ಮನೇಲೆ ಮಾಡಿ.
ಏನಾರು ಮಾಡ್ಕೊಳ್ರಪ್ಪ, ನಿಮ್ಮ ಇಷ್ಟ ಬಂದಾಗೆ. ನಾವು ಹ್ಞೂ ಚೆನ್ನಾಗಿಲ್ಲ
ಚೆನ್ನಾಗೈತಾ?
ಅದ್
ದುಡ್ಡು
ಚೆನ್ನಾಗಿಲ್ವಾ
ಕೊಟ್ಬಿಟ್ಟು ನನ್ಗೆ ವಾಚ್ ತಕೊಡ.
ಅದು ತಂದು ಅದು ಕೊಟ್ಬಿಟ್ಟು ನನ್ನ ದುಡ್ಡು ಇಸ್ಕೊಡು.
ಗೈಸ್? ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಹೇಳಿ ಪ್ಲೀಸ್. ಎಷ್ಟು ಕಷ್ಟಪಟ್ಟು ಸೆಲೆಕ್ಟ್ ಮಾಡಿದ್ದೀನಿ ವಾಚನ್ನ, ಒರಿಜಿನಲ್ ವಾಚು ಅದು.
ಅದೇನ್ ಚೆನ್ನಾಗೈತೆ ಹೋಗು. 200 ರೂಪಾಯಿ ವಾಚ್ ಇದ್ದಂಗ.
ಓ ಹಲೋ, ಏನ್ 200 ರೂಪಾಯಿ ವಾಚ್?
ನಂಬ್ತಾನೆ ಇಲ್ಲ.
17,000 ಕೊಟ್ಟಿರೋದು.
ಅಮ್ಮ ನಿನ್ನ ಮಗ ನನ್ನೇ ಪಕ್ರ ಮಾಡಕ್ಕಿದ್ನಲ್ಲ
ನನ್ ಮಾತ್ ಕೇಳ್ದ ನೀನು?
ನಿನ್ನ ಅಜ್ಜಿ. ಅಲ್ಲ, ನನ್ನೇ ಪಕ್ರ ಮಾಡಕ್ಕಿದ್ನಲ್ಲ ಇವನು ಅಂತ
ನನ್ ಮಾತ್ ಕೇಳ್ದ ನೀನು? ಕೇಳಲಿಲ್ಲ.
ನಾನ್ ನಿಜ ನಿಜ ಅನ್ಕೊಂಡಿದ್ದೆ.
ಅದು ಏನಂದ್ರೆ ನಿಜ ಜಾಸ್ತಿ ಹೊತ್ತು ಇರಲ್ವಂತೆ.
ಲೇ,
ನೀವು 2000 3000 ರೂಪಾಯಿ ವಾಚ್.
ಅವ್ರು 200 ರೂಪಾಯಿ ವಾಚ್ ಅಂತಾರೆ, ಮತ್ತೆ ಮರ್ಯಾದೆ ಬೇಡವಾ ಅದಕ್ಕೆ? ಕಂಪನಿದು ಬ್ರಾಂಡೆಡ್ ಗುರು.
ಅದೇ ಬಾಯ್ ಬಡ್ಸಕ್ಕೆ.
ಅಲ್ಲ, 17,000 ಕೊಟ್ಟು ತಗೊಂಡಿರೋ ಬ್ರಾಂಡೆಡ್ ವಾಚ್ 200 ರೂಪಾಯಿದು ಅಂದ್ಬಿಟ್ರಲ್ಲ,
ಅಲ್ಲ ಅಲ್ಲ, ನನಗೆ 5 ಲಕ್ಷ ಅಂತ ಹೇಳ್ಬಿಟ್ಟಲ್ಲ, 5.5 ಲಕ್ಷ ಅಂತ.
ನೀನ್ ನಂಬಿದ್ದಲ್ಲ.
ನಿನ್ನ ನಾನು ನಿಜ ನಂಬ್ಕೊಂಡಿದ್ದೆ, ಅದು ಚಿನ್ನದು ಅಂತವ. ಇಲ್ಲೆಲ್ಲ ಚಿನ್ನದ ತರ ಗೋಲ್ಡ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ನಾನು ಚಿನ್ನದು ಅನ್ಕೊಂಡಿದ್ದೆ.
ಅವ್ವ, ಅದು ಗೋಲ್ಡ್, ಚಿನ್ನ ಅಲ್ಲ.
ಅಮ್ಮ ಹೇಳಕ್ಕಾಗಲ್ಲ, ಹಂಗೆ ಬತ್ತವ ಇವಾಗ.
ಇಲ್ಲಿ ಒಳಗಡೆ ಚಿನ್ನದ್ದೆ, ಒಳಗಡೆ ಚಿನ್ನದ್ದೆ.
ಹೌದಾ?
ಹ್ಮ್
ನೀನ್ ಯಾಕ್ ನಂಬಿದ್ದು ಅಂತಂದ್ರೆ
ಕೆಚ್ಚಾಕ್ಬಿಟ್ಟು ಚಿನ್ನ ಬರ್ತದಾ?
ಹಾ
ರೋಸ್ ಗೋಲ್ಡ್ ಅಂತ ಅಂತ ಹೇಳಿದ್ದಕ್ಕೆ ಮಾತ್ರ ನೀನ್ ನಂಬಿದ್ದು.
ಕೆಚ್ಚಾಕ್ಬಿಟ್ರೆ ಸೋನು ಐಶು ಚಿನ್ನ ಬರ್ತದೆ.
ಹ್ಞೂ, ಇದು 15 ಮಿಲಿ ಇರತ್ತಷ್ಟೇ, 15 ಮಿಲಿ.
ಅದ ಹಾಕ್ಬಿಟ್ಟು ನಡಿ ಏನಾರು ತಳ. ಅಷ್ಟೇನಾ? ಒಂದ್ ಮೂಗ್ಬಟ್ಟು ಬರಲ್ಲ
ಮೂಗ್ಬಿಟ್ಟು ಎಲ್ಲಿಂದ ಬರ್ತದೆ 15 ಮಿಲಿಗೆ?
ಅದ್ ಹಾಕಿದ್ರೆ.
15 ಮಿಲಿ ಅಂತಂದ್ರೆ ಅದರಲ್ಲಿ
ಅಯ್ಯೋ, ಅಲ್ಲೊಂದ್ ವಾಚ್ ಇತ್ತ, ಎಷ್ಟ್ ಚೆನ್ನಾಗಿತ್ ಗೊತ್ತಾ? ಚಂದ ಏನ್ ಮಾಡ್ಬಿಟ್ಟ, ಹಾಕೊಳಕ್ ಹೋಗಿ ಟೈಟ್ ಆಗ್ಬಿಟ್ಟದೆ, ಕಿತ್ಬಿಟ್ ಮಾಡಿಬಿಟ್ಟು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಾಗಿದ್ದು.
ಇದು
ನಾನು ಇದು ನಿಜ ಚಿನ್ನದ ಅನ್ಕೊಂಡಿದ್ದೆ, ಸುತ್ತಂಗ್ ಬೋಜಾಗತ್ತೆ.
ಇದ್ರೊಳಗಡೆ ಇರುತ್ತಲ್ಲ ಅದು 15 ಮಿಲಿ ಬರುತ್ತೆ. ಆ 15 ಮಿಲಿ ಅಂದ್ರೆ ನಿಂಗೆ ಒಂದು 3,000 4,000 ಅಥವಾ 5,000 ರೂಪಾಯಿ ಅಷ್ಟು ಬರಲ್ಲ, ಇನ್ನೂ ಕಮ್ಮಿನೇ.
ಹ್ಮ್. ಅಲ್ಲ, ನನ್ನೇ ಬಕ್ರ ಮಾಡಾಕ್ತಲ್ಲ ನೀನು. ಇರ್ಲಿ ಇರು.
ಬ್ರ್ಯಾಂಡೆಡ್ ಅಮ್ಮ ನೋಡಿಲಿ, ಫಾಸಿಲ್ ಬ್ರ್ಯಾಂಡ್.
ಹ್ಮ್. ನಿಮ್ಮ ಅಜ್ಜಿ ತಲೆ ಹೋಗ್.
ಆದರೂ ಬಕ್ರ ಅದಲ್ಲ.
ನಾನು ನಿಜ ಚಿನ್ನದ.
ಅವರು ನಂಬ್ತಾರಿಲ್ಲ, 1 ಕೋಟಿ ವಾಚ್ ಎಲ್ಲ ಐತಲ್ಲ ನೋಡೋರಲ್ಲ.
ಕೊನೆಗೆ ಭಾಗ್ಯಮ್ಮನೂ ನಂಬ್ಕೊಂಡಿದ್ರಲ್ಲಿ.
ಹ್ಮ್ ಆಮೇಲೆ
ನಾನ್ ನಂಬೇ ಇಲ್ಲ.
ನಾ
ಓ
ಆ ಏನ್ ಡೌ
ಅಮ್ಮ ನಂಬ್ಕೊಂಡಿದೆ ಆಮೇಲೆ.
ನಾನ್ ಹೇಳಿಲ್ವಾ ಐಶು, ಎಲ್ಲಿ ಬರ್ತದೆ 5 ಲಕ್ಷ ಅಂತ.
ನೀನು ಅದು 200 ರೂಪಾಯಿ ವಾಚ್ ಕಂಪೇರ್ ಮಾಡ್ತಾ ಇದೀಯಲ್ಲ ಯಪ್ಪ.
ಹಾ, 17,000 ರೂಪಾಯಿ ವಾಚನ್ನ 200 ರೂಪಾಯಿ ಕಂಪೇರ್ ಮಾಡ್ತಾರೆ ನೋಡಿ ಜನರೇ, ನೋಡಿ.
ಬಾಯ್ ಬಿಡ್ಬೇಕಾರೆ
ಅಲ್ಲ, ಇನ್ನೂ ಒಳ್ಳೇದಾಯ್ತಿತ್ತು. 5 ಲಕ್ಷದ ನೀನು ವಾಚೆ ತಗೊಂಡಿದ್ಯಲ್ಲ, 5.5 ಲಕ್ಷನ 5,80,000ನ ಎಷ್ಟೋ ವಾಚೆ ಕೊಟ್ಟಿದ್ಯಲ್ಲ, ಕೊಡ್ಸು ನಂಗೆ ಐಫೋನ್ ಅಂತ ಕುತ್ಕೊಳ್ಳ ಬೇಗ ರಾಖಿ ಕಟ್ಬಿಟ್ಟು.
ನಾನ್ ರಾಖಿನೇ ಕಟ್ಟಿಸ್ಕೊತಿರ್ಲಿಲ್ಲ ಮಾಮ.
ಯಾಕೆ ಕೈ ಅಲ್ಲಿ ಗೋಡೆ ಕಟ್ಬಿಟ್ಟು ಅಡ್ಡಡ್ಡ ಕಟ್ಬಿಟ್ವೆ.
ಗೇಟ್ ಇಲ್ವಾ? ಗೋಡೆ ಕಟ್ಟಕ್ಕೆ ಮನೆ ಅದ.
ಗೇಟ್ ಕಟ್ಬಿಟ್ಟು ರಾಖಿ ಕಟ್ತಾರಂತೆ
ಗೇಟ್ ಕಟ್ಬಿಟ್ಟು ರಾಖಿ ಕಟ್ಟುವೆ. ನಂಗೆ ತಕೊಡಿಲಿ ತಕೊಡಿಲಿ ಅಂತವ.
ಹಂಗಾರೆ ನೀನು ರಾಖಿ ಕಟ್ಟೋದು ದುಡ್ಡು ಇಸ್ಕೊಳಕ್ಕೆ.
ಇದು.
ಅಯ್ಯೋ, ನಮ್ಮ ಅಣ್ಣದೀರ ಅವ್ರೆ ಒಬ್ರು ಕಟ್ಟಿಸ್ಕೊಳಕ್ ಬರಲ್ವೇ?
ಏಯ್, ದುಡ್ಡು ಇಸ್ಕೊಳಕಲ್ಲ ಹೆಣ್ಮಕ್ಳು ವರ್ಷಕ್ಕೊಂದ್ಸಲ ರಾಖಿ ಕಟ್ತಾರೆ. ದುಡ್ಡು ಯಾಕೆ ಗೊತ್ತಾ ಕೇಳೋದು? ಮೈ ಒಣಗ್ಬಾರ್ದು ಅಂತ ಕೇಳೋದು.
ಹ್ಞೂ, ನಾವ್ 1 ರೂಪಾಯಿ ಕೊಡ್ತೀವಿ.
1 ರೂಪಾಯಿ ಕೊಟ್ರೆ ಅದು ಒಣಗ್ತದಂತ ಮೈ.
ಓ
10,000 ಕೊಟ್ಟು ಒಣಗಲ್ಲ. ನಾವ್ ಒಂದ್ ಸ್ವೀಟ್ ಕೊಡ್ಸ್ಬಿಡ್ತೀವಿ ಇಲ್ಲ ಅಂದ್ರೆ.
ಸ್ವೀಟ್ ಎಲ್ಲ ತಿನ್ನಲ್ಲ, ಶುಗರ್ ಆಯ್ತದೆ.
ಮತ್ ತಿಂತಾ ಇದೀವಿ ಇವಾಗ ತಾನೇ ರವೆ ಉಂಡೆನ.
ರವೆ ಉಂಡೆ ಅದು.
ನೋಡ್ದಾ? ಓಕೆ ಗೈಸ್, ಇದು ನನ್ನ ಎಂಗೇಜ್ಮೆಂಟ್ಗೆ ಹೂ ಮಾಡಿಸೋ ಶಾಸ್ತ್ರಕ್ಕೆ ತಗೊಂಡಿರೋ ಬಟ್ಟೆ. ಆ್ಯಂಡ್ ಎಂಗೇಜ್ಮೆಂಟ್ ಬಟ್ಟೆ ಬೇರೆ ಇದೆ, ಅದನ್ನು ನೀವು ನೋಡ್ಕೊಳ್ಳಿ ಆಯಿತಾ. ಎಂಗೇಜ್ಮೆಂಟ್ ವೀಡಿಯೋ ಹಾಕ್ತೀವಲ್ಲ, ಅವಾಗ ನೋಡ್ಕೊಳ್ಳಿ. So this is my dress and that is my watch. ಅದು ನನ್ನ ಮದುವೆಗೆ ತೊಗೊಂಡಿರೋದು ಇದು, ಎಂಗೇಜ್ಮೆಂಟ್ಗೆಲ್ಲ. ಎಂಗೇಜ್ಮೆಂಟಿಗೆ ಬೇರೆ ವಾಚ್ ಇದೆ. ಸೊ ಯಾ, ಈಗ ನಮ್ಮ ಅಕ್ಕ ರಾಖಿ ಕಟ್ತಾರಂತೆ, ಬನ್ನಿ ರಾಖಿ ಕಟ್ಟೋ ವಿಡಿಯೋ ಮಾಡಿಬಿಡ್ತೀನಿ.
ಅವ್ರ ಅದಕ್ಕೆ ಟ್ಯಾಕ್ಸ್ ಹಾಕ್ಬೇಕು ಅಂತಾನೆ ಬಂದವ್ರೆ.
ದುಡ್ಡು ಕೊಡೋರು ಯಾರು?
ಬಿಡ,
ಆಲ್ರೆಡಿ 3 ಜನ ರಾಖಿ ಕಟ್ಟವ್ರೆ. ರಾಖಿ ಹಬ್ಬ ನಿನ್ನೆನೇ ಇತ್ತು, ರಕ್ಷಾಬಂಧನ ನಿನ್ನೆ ಇರೋದಕ್ಕೆ ಇವತ್ತು ಬಂದ್ಬಿಟ್ಟು ಕಟ್ತಾವ್ರೆ
ನೆನ್ನೆ ಬರೋಕ್ಕಾಗ್ಲಿಲ್ಲ ಅಂತ ಇವತ್ತು ಬಂದಿರೋದು.
ನೋಡ್ರಪ್ಪ. ಹಿಂಗೆ ಏನು ಮಾಡಕ್ಕ.
ಇವತ್ತು ಬರ್ತಾ ಇರ್ಲಿಲ್ಲ, ನಾಳೆ ಎಂಗೇಜ್ಮೆಂಟ್ ಐತೆ.
ಏಯ್, ರವೆ ಉಂಡೆ ತಂದವ್ರೆ. ನಾನು ದುಡ್ಡು ಗಿಡ್ಡ ಕೊಡಲ್ಲ, ಮನೇಲಿ ಮಾಡಿರೋ ಸ್ವೀಟ್ಗೆಲ್ಲ ನಾನು ದುಡ್ಡು ಕೊಡಲ್ಲ.
ಮನೇಲಿ ಮಾಡಿರೋ ಸ್ವೀಟ ತಿನ್ಬೇಕು, ಹೊರಗಡೆ ಸ್ವೀಟ್ ತಿನ್ಬಾರ್ದು.
ನಾ ಡಯಟ್ ಮಾಡ್ತಾ ಇದ್ದೀನಿ, ನಾನು ಸ್ವೀಟ್ ತಿನ್ನಲ್ಲ, ಸೊ ಹಾಗಾಗಿ ನಾನು ದುಡ್ಡು ಕೊಡಲ್ಲ.
ಬೇಡ.
ನೀನು ಹೇಳ್ಬಿಟ್ಟ
ಐಫೋನ್ ಕೊಡ್ಸ.
I phone ಕೊಡ್ಸೋಣ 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 ಕೊಡ್ಸೋಣ, ಪಕ್ಕ
phone, I phone
ನೀನ್ ಕೇಳೋದ್ ಹೆಚ್ಚ, ನಾವ್ ಕೊಡ್ಸೋದ್ ಹೆಚ್ಚ.
ಕೊಡ್ಸೋಣ ಅಷ್ಟೇ. I phone.
ಕೊಡಿಸ್ಲೇಬೇಕು. Apple ಕಡ್ದ್ಬಿಟ್ಟು ಅರ್ಧ ಬರ್ಧವ ಅದು ಐಫೋನ್.
ಏ 10 ರೂಪಾಯಿ ರಾಖಿ ಇದು, ಇದಕ್ಕೆಲ್ಲ ದುಡ್ಡು ಕೊಟ್ರೆ ನಮಗೆ ಮರ್ಯಾದೆ ಇರಲ್ಲ.
ಏಯ್ ಏಯ್, ಇಲ್ಲ ಕಣಪ್ಪ, ಜಾಸ್ತಿ 50 ರೂಪಾಯಿ ರಾಕಿದು.
50 ರೂಪಾಯಿ ತಾನೇ ಬಾಯ್ ಬಿಟ್ರಿ ಇವಾಗ. 50 ರೂಪಾಯಿ ರಾಖಿಗೆ 50 ರೂಪಾಯಿ ಸೇರಿಸಿ 100 ರೂಪಾಯಿ.
ಹಾ, 50 ರೂಪಾಯಿ ಸೇರಿಸಿ ನಾ 100 ರೂಪಾಯಿ ಕೊಡ್ತೀವಿ ಅಷ್ಟೇ.
ಹಾ ಕರೆಕ್ಟ್,
ಅದನ್ನೂ ಕೊಡಬೇಡಿ, ಇಟ್ಕೊಳ್ಳಿ ಆತಗೆ. ಇನ್ನೇನು ಮಾಡೋಕ್ಕಾಯ್ತದೆ?
ಇಲ್ಲ, ಮೈ ಒಣಗುತ್ತೆ ಅಂತ ನೀವ್ ಹೇಳಿದ್ರಲ್ಲ, ಅದಕ್ಕೆ ಕೊಡ್ತೀವಿ.
ಮೈ ಒಣಗ್ತದೆ ಅಂತ ಯಾವತ್ತು 1,000 ರೂಪಾಯಿ ಮೇಲೆ ಕೊಡಬೇಕು, ಕಮ್ಮಿ ಕೊಡಬಾರ್ದು,
ಓ ಅಕ್ಕ ನೀನಿರ್ಲಿಲ್ಲ.
1,000 ರೂಪಾಯಿ ಮೇಲೆ.
ಒಳಗೆ ಕೊಡಬಾರ್ದು.
ಇವಾಗ ಕಾಲಿಗೆ ಬೀಳು ಕಾಲಿಗೆ ಬೀಳ್ಬೇಕು ಅಂತ ಎಲ್ಲರೂ ಸೇರ್ಬಿಟ್ಟು ಫೋರ್ಸ್ ಮಾಡಿ ಕಾಲಿಗೆ ಬೀಳಿಸಿ, ಓಕೆನಾ?
ಅಯ್ಯಪ್ಪ,
ದೀಪ ಹಚ್ಚಕ್ ಬರಲ್ಲ ಅಂತಂದ್ಮೇಲೆ ಕಡ್ಡಿ ಇಟ್ಕೊಂಡು ಕೈ ಸುಟ್ಕಂತಿರಲ್ಲ, ಇನ್ ಯಾವ ಜನನಪ್ಪ.
ಯಾ ಕೈ ಸುಟ್ ನೀ ಸುಟ್ಕೊಂಡಿಲ್ವ ಇವಾಗ? ಅಚ್ಚ ನೋಡೋಣ.
ಅಯ್ಯೋ ದೇವ, ಹಚ್ಬಿಟ್ಟೆ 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 ಹಿಂಗೆ
ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಅನ್ನಿ.
ಬೇರೆ ಒಳ್ಳೇದು ಮಾಡಪ್ಪ.
ದೂರ
55,000 ರೂಪಾಯಿನೂ ಅದು ತಂದಿದ್ದೀನಿ ಅಂತ ಬಕ್ರ ಮಾಡಕ್ಬಿಟ್ಟ ನನ್ನ. ಮಂಗಳಾರತಿ ಮಾಡಿ
<laughs> ಮಂಗಳಾರತಿ ಮಾಡ್ತು
ವಾಚ್ ತಂದಿರೋದಕ್ಕೆ ಸುಳ್ಳು ಹೇಳಿರೋದಕ್ಕೆ ಮಂಗಳಾರತಿ. ಅಯ್ಯೋ, ಡಯಟ್ ಅಲ್ವಾ, ಅದಕ್ಕೇನೆ ಮನೆಯಿಂದ ತಂದಿರೋದು ಸ್ವೀಟ್.
ನೋಡು. ಸ್ವೀಟ್
ತಿನ್ನಲ್ಲ ಅಂತ ತಿಂದಿಸ್ಬಿಟ್ಟೆ. ಖಾಲಿ ಬಿಡಪ್ಪ.
ಅಷ್ಟೆಲ್ಲ ಸೀನಿಲ್ಲ.
ಅಮ್ಮ ದೊಡ್ಡವಳಲ್ವಾ, ಕಾಲಿಗೆ ಬಿಡೋ ಅನ್ನಮ್ಮ. ಕಾಲಿಗೆ ಬೀಳ್ತಾ ಇಲ್ಲ ನಾನು, ಕಾಲಿಗೆ ಬಿಡೋ
ಅವ್ರು ತೋರ್ಸೋ
ಐಶು.
ಖಾಲಿ ಬೀಳ್ಬೇಕಂತ ಭಾಗ್ಯಮ್ಮ.
ಜುಟ್ಟು ಹಿಡ್ಕೊಂಡು ಅಮ್ಕು. ಅಯ್ಯ, ಅದಿಲ್ಲ
ನೀನು ಅದೇ ಹೇಳ್ತಿದ್ಯಾ?
ಹ್ಞೂ, ದೊಡ್ಡವಳಲ್ವಾ ಬಿಡೋ ಅನ್ನಮ್ಮ.
ಹಿಂಗ್ ಹಿಡ್ಕೊಂಡು ಎಳಿ,
ನಮಸ್ಕಾರ ಮಾಡ್ಕೊ ಕ್ಲೀನಾಗಿ. ಏಯ್, ಕಾಲಿಗೆ ಬೀಳ್ಬೇಕು, ದೊಡ್ಡವಳಲ್ವಾ ನಾನು ನಿನ್ಗಿನ್ನವ, ಬಿಡು ಕಾಲಿಗೆ.
ನಿಜ, ನಾನು ಇಷ್ಟು ವರ್ಷ ಬಿದ್ದೆ ಅಲ್ಲ.
ಬೀಳ್ಬೇಕಲ್ವಮ್ಮ, ಒಳ್ಳೆ ಬುದ್ಧಿ ಬರುತ್ತೆ.
ಜುಟ್ಟು ಹಿಡ್ಕೊಂಡು ಎಳಿ ಅನ್ಲಿಲ್ವಾ?
ಆಗ ಬಿದ್ರೆ, ಕಾಲ್ ಬಿದ್ರೆ ನಮಸ್ಕಾರ ಮಾಡ್ಕೊಂಡ್ರೆ ಒಳ್ಳೆ ಬುದ್ಧಿ ಬರುತ್ತೆ. ಈ ಒಳ್ಳೆ ಬುದ್ಧಿ ಏನ್ ಗೊತ್ತಾ, ನನಗೆ ಬಕ್ರ ಮಾಡ್ದಲ್ಲ ಅವೆಲ್ಲ ಬರಲ್ಲ ನಿನ್ಗೆ.
ನೀ
ಬಿಡು,
ನನ್ಗೆ ಆಲ್ರೆಡಿ ಒಳ್ಳೆ ಬುದ್ಧಿ ಇದೆ. ನಾವು ಕಾಲಿಗೆಲ್ಲ ಬೀಳೋ ಸೀನಿಲ್ಲ.
ಜುಟ್ಟು ಹಿಡ್ಕೊಂಡು ಅಮ್ಕೋ,
I am sorry,
ಏನಿಲ್ಲ, ಹಂಗೆ ಹಿಂಗ್ ಹಿಂಗ್ ಕುತ್ಕೊ, ಸರಿಯಾಗಿ ನಾಮೇ ಇಕ್ತೀನಿ. ಹಿಂಗ್ ಇಟ್ಕೊಳ್ಳೋ, ಸರಿಯಾಗಿ ಇಕ್ತೀನಿ, ಹಿಂಗ್ ಕುತ್ಕೊಳ್ಳೋ, ಹಂಗೆ ಇದ್ ಮಾಡ್ಬಾರ್ದು.
ನಾ ಆಲ್ರೆಡಿ ಹಾಕಿದ್ದೀನಿ. ಬೇಡಪ್ಪ, ಬೇಡ ಬೇಡ.
ತಗೋ ಸ್ವೀಟ್ ತಿನ್ನಿಸ್ತೀನಿ.
ಎರಡ್ ಎರಡ್ ಪಾದನ ಮುಂದಕ್
ಒಂದ್ ಹಿಂಗ್ ತಿರಿಕೋ ಹೋಗ್ಲಿ.
ಒಂದು ನಿಮಿಷ ಇರೋ, ನಾನು ಸ್ವೀಟ್ ತಿನ್ಸಿಲ್ಲ, ತಿನ್ಸ್ಬಿಡ್ತೀನಿ
ಚಾಚೆ. ಲೇ, ಪಾದವ ನಿನ್ನ ಎರಡ್ನು ಚಾಚ್ಬಿಟ್ಟು ಅಮ್ಕೋ.
ಅಯ್ಯೋ, ದಪ್ಪ ಆಗ್ಬಿಟ್ಟಿದ್ದೀನಿ, ಅಳ್ಳಾಡ್ಕ.
ಸೆಲ್ಫ್ ಲವ್ ಇದೆ.
ತಗೋ.
ಅಯ್ಯೋ ರಾಮ, ಹಿಂಗ್ ಚಾಚ್ಬಿಟ್ಟು ಅಮ್ಕು ಹಿಂಗೆ.
Thank you, ಒಳ್ಳೇದಾಗ್ಲಿ. ಕೈ ಕೊಡು, ನಮಸ್ಕಾರ.
ಅಮ್ಕೆ ಜುಟ್ಟು ಹಿಡ್ಕೊಂಡು ಅಮ್ಕು.
ಓ
ಏಟಾಗ್ತಾ ಇಲ್ಲ.
ಅಷ್ಟೆಲ್ಲ ಕಾಲಿಗೆ
ಆಮೇಲೆ ಜಾಸ್ತಿ ಹೊತ್ತು ಹಿಂಗ್ ಐಕಳಕ್ ಕಾಲ್ ನೋಯ್ತವೆ, ದಪ್ಪ ಆಗ್ಬಿಟ್ಟು.
ಕಾಲ್ಗಿಲಿಗೆ ಬೀಳೋದೆಲ್ಲ ಸೀನಿಲ್ಲ.
ಅವ್ನು ನೋಡಲ್ಲ ಏನ ಅಂತವನೆ.
ಕಾಸು ಕೊಡ್ಬೇಕಾಯ್ತಲ್ಲ ಭಾಗ್ಯಮ್ಮ, ಕಾಸು ಕೊಡಮ್ಮ.
ಬೇಡ, ಕಾಸು ಇದೊಂದು ಬಿಚ್ಕೊಡು ಸಾಕು. ಕಾಸು ಯಾರು ಕೇಳಿದಾರು? ಅದೊಂದು ಬಿಚ್ಕೊಡು ಸಾಕು.
ಯಾವ್ದು ಬಿಚ್ಕೊಡ್ಬೇಕಂತೆ?
ಇದು
ಅದು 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 ಅದ್ ಬಿಚ್ಕೊಡು ಸಾಕು.
ಇದು ಇದು ಯಪ್ಪ.
ಪಾ, ಇಷ್ಟ್ ದಿವಸ ಅದ್ರ ಮೇಲೆ ಕಣ್ಣಿತ್ತು ನೋಡಿ.
ಇಲ್ಲ, ಇದ್ ಬಿಚ್ಕೊಡು, ಕಾಸು ಬೇಡ.
ನನಗೂ ಅದಕ್ಕೂ ಸಂಬಂಧ ಇಲ್ಲ ಕಣವ. ನನ್ಗೇನ್ ರಾಖಿ ಕಟ್ಟಿದ್ದೀನಿ ನೀನು? ನಾನ್ ದುಡ್ಡು ಯಾಕೆ
ಅಮ್ಮ, ನೀನು
ಏ ಕಾಸು
ಕೊಡ್ಲಿ?
ಅವ್ರ ಅಮ್ಮ ತಾನೇ, ಖಾಲಿ ಬಿಡು
ಕೊಡಮ್ಮ.
ನಾನೇ ದುಡ್ಡು ಕೊಡ್ಲಿ?
ಅಂತ ಹೇಳು. ದೊಡ್ಡರಾಗಿರೋರು ಮನು ಖಾಲಿ ಬಿಡಪ್ಪ, ಒಳ್ಳೇದಾಗ್ಲಿ ಅಂತ ನಮಸ್ಕಾರ ಮಾಡ್ಕೊಳಪ್ಪ ಅಂತ ಹೇಳ್ಬೇಕು.
ಈಗ ಆಯ್ತು, ಕಾಲಿಗೆ ಬೀಳ್ತೀನಿ, ದುಡ್ಡು ಕೇಳಬಾರ್ದು.
ಇಲ್ಲ, ದುಡ್ಡು ಕೇಳ್ತೀನಿ, ಕಾಲು.
ಇಲ್ಲ, ಆಪಲ್ ಫೋನ್ ಕೇಳಿದ್ರೆ ಆಪಲ್ ಫೋನ್ ಕೊಡಿಸ್ತೀವಿ ನಾವು.
ಏ ಬೇಡ, ನಿಮ್ಮ ಆಪಲ್ ಫೋನು ಬೇಡ, ಏನು ಬೇಡ. ಯಾಕೆ ಆಪಲ್ ತಂದು ಕಚ್ಬಿಟ್ಟು ಕೊಡಕ್ಕೆ ಅಂಥದ್ದೇನು ಬೇಡ ನನಗೆ. ಬಿಡ ಕಾಲ್ಗೆ
ಅಮ್ಮ ಕಾಸು ಕೊಡಮ್ಮ.
ನಂತವೆಲ್ ತರ್ಲಿ ಕಾಸು?
ಅವಳು ಕಾಲಿಗೆ ಬೀಳುವಂತವಳು ಅವಾಗ್ಲಿಂದ.
ನಾನೇನ್ ಮಾಡ್ಲಿ ಅದ್ಕೆ?
ಬಿಡು ಅನ್ನಮ್ಮ.
ಏ, ಯಾವ್ದು ಒಪ್ಕೊ ನೀ ಒಳ್ಳೆ ಕಣಿಕಳು.
ಅವ್ನು ಹಿಂದಕ್ಕೆ ಹೋಯ್ತಾನೆ, ಎಲ್ಲಿ ಬಗ್ಗಕ್ಕಾಯ್ತಿಲ್ಲ.
ಕಾಲಿಗೆಲ್ಲ ಬೀಳೋ ಸೀನ್ ಇಲ್ಲ.
ಪಾಪ ನಮ್ಮ ಮಾಮನ್ ಟಾರ್ಚರ್ ಕೊಡ್ತಾರೆ.
ಬಿಡು, ಕಾಲಿಗೆ ಬಿಡು.
ಇಲ್ಲಿ ಇಲ್ಲಿ ಕಾಲಿಗೆ ಒಂದ್ ನಿಮಿಷ ಒಂದ್ ನಿಮಿಷ, ಕಾಲಿಗೆ ಭಕ್ತಿಯಿಂದ ನಾವೇ ಬೀಳ್ಬೇಕು, ಎಳೆದು ಬಿಟ್ಟೆಲ್ಲ ಬೀಳಿಸ್ಬಾರ್ದು.
ಹಾ ಹಾ, ಬೀಳು, ಭಕ್ತಿಯಿಂದ ಬಿಡು.
ಅದ್ಯಾಕೆ?
ನೋಡ, ಎಳ್ಕೊಂಬರ. ನೋಡಕ್ ಅದ ಹೆಂಗಿದೆ, ಎಳ್ಕೊಂಬಲ್ಲಿ. ಏ, ದುಡ್ಡು ತರಕ್ ಹೋಗೋಣ ಒಳಗಡೆ ತಡಿ.
ಏನ್ ತರಕ್ ಹೋಗಿದೆ?
ಎಳ್ಕ ಬರಮ್ಮ, ನಿನ್ ಮಾತೆ ಕೇಳಲ್ವಲ್ಲಮ್ಮ.
ಸರಿ ಆಯ್ತು, ಇದು 32 ಗ್ರಾಮ್ ಇದೆ. ತಗೋ, 32 ಗ್ರಾಮ್ ಇದೆ ಗಿಫ್ಟು.
ಬೇಡ ನಂಗೆ, ಬೇಡ ಬೇಡ ನನ್ಗೆ ಅದೆಲ್ಲ ಗಂಡಸ್ರು ಹಾಕೊಳ್ಳೋಂಥದ್ದು, ಹೆಣ್ಮಕ್ಳು ಹಾಕೊಳ್ಳೋದಲ್ಲ.
ಏ ಹೆಣ್ಮಕ್ಳು ಹಾಕೋಬೋದು.
ಬೇಡ.
ಬ್ರಾಸ್ಲೆಟ್ ಏನು ಆಗಲ್ಲ. 32 ಗ್ರಾಮು ಅಂದ್ರೆ it's around 4.5 lakh.
ಇದ್ನು ನನ್ಗೆ ಏಕೋ ಬಕ್ರ ಮಾಡೋಣ ಬೇಡ. ಈ ಚಿನ್ನದಲ್ಲ
ಅಲ್ಲ, ಎಷ್ಟ್ ನೀಟಾಗಿ ಹಾಕೊಂಡ್ ಗೊತ್ತಾ?
ನಾ ಆಯ್ತು,
ಚಿನ್ನ ಅಂದ ತಕ್ಷಣ ಫುಲ್ ಖುಷಿ ಆಗೋಯ್ತು.
ನನಗೆ ಇದು ಬಿಚ್ಕೊಡು ಸಾಕು, ಅದೊಂದು ಬಿಚ್ಕೊಡು ನಮ್ಮ, ಇದು ಬೇಡ. ಇದು 42 ಗ್ರಾಮ್
ಇದು
ನಮ್ಮಮ್ಮ ಯೋಚನೆ ಮಾಡ್ತೈತೆ.
ಬೇಡ ಅಮ್ಮ, 10 ಗ್ರಾಮ್ ಬಿಚ್ಕೊಡು ಅಮ್ಮ.
ಅಲ್ಲ ಸೋನು, ಅಲ್ಲ ಐಶೋ, ಇದು 500 ರೂಪಾಯಿ, ಇದು 1 ಲಕ್ಷ. ಯಾಕ್ ಬೇಕು?
1 ಲಕ್ಷ ಅಲ್ಲ. ಈಗ ಇದು
ನಾನ್ ಕಾಲಿಗೆ ಬಿದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, ನಾನ್ ಕಾಲಿಗೆ ಬಿದ್ರೆ ಆಯಸ್ ಕಮ್ಮಿ ಆಗತ್ತಂತೆ ನಿನ್ಗೆ.
ಯಾರಿಗೆ? ನಾನ್ ದೊಡ್ಡವಳು, ಆಗ ಏನು ಆಗಲ್ಲ.
ಭಾಗ್ಯ ಮನೆ ಹೇಳಿದ್ದು.
ಏನಮ್ಮ, ದೊಡ್ಡವ್ರಿಗೆ ಕಾಲಿಗೆ ಬಿದ್ರೆ ಆಯಸ್ ಕಮ್ಮಿ ಆಯ್ತದ?
ನಂಗ್ ಗೊತ್ತಿಲ್ಲ ಕರ್ಕೊ, ನಂಗ್ ಗೊತ್ತಿಲ್ಲ.
ಚಿಕ್ಕವ್ರಿಗೆ ಬಿದ್ರೆ ಆಯಸ್ ಕಮ್ಮಿ ಕಣಮ್ಮ. ಬಿಡು, ನಮಸ್ಕಾರ ಮಾಡ್ಕೊಂಡು
ಏ ಅವೆಲ್ಲ ಸೀನ್ ಇಲ್ಲ.
ಅದು ಸುಮ್ ಸುಮ್ನೆ ಬೀಳ್ಬಾರ್ದು, ಮನ್ಸ್ಫೂರ್ತಿಯಾಗಿ ಅವ್ರಿಗೆ ಅನ್ಸ್ಬೇಕು ನಾನ್ ಬೀಳ್ಬೇಕು ನಮ್ಮ ಅಕ್ಕ ಅಂತ.
ಹಾ,
ಸರಿ ಬಿಡ, ಬೇಡ ನಡಿಯಮ್ಮ, ಕೂತ್ಕೊಳ್ಳಮ್ಮ.
ಅದ ಅನ್ನಿಸ್ದಾಗ ಬೀಳ್ತೀನಿ. ಉಯ್, ಬೇಡ ನಡಿಯಮ್ಮ ಕೂತ್ಕೊಳ್ಳಮ್ಮ ಅಂತ.
ಬೇಡ ಬಿಡು, ಕೂತ್ಕೊಳ್ಳೋಣ ಬಿಡಮ್ಮ.
ನಾನ್ ಎಲ್ಲಿ ಹೋಗ್ಲಿ? ಬೇಡ ನಡಿ, ಬೇಡ ನಡಿ.
ಅದೇ
ಓಲಿ ಬಾ, ಬೀಳ್ತೀನಿ ಆಯ್ತು.
ಬೇಡ ಹಂಗ್ ಬೀಳಕ್ಲ ಅಂದ್ಮೇಲೆ ಏನಮ್ಮ ಬಿಡು.
ಈ ಮಿಸೆಯಿಂದ ಅದ್ ಏನ್ ಕಾಲ ಬೀಳ್ಸ್ಕೋಬೇಕು?
ಅದೇ ಅಪ್ಪ ಬೇಡ ಬಿಡು, ನನ್ ಕಾಲಿಗೆ ಬೀಳಕ್ಕೂ ಪುಣ್ಯ ಮಾಡಿರ್ಬೇಕು.
ಓ
ಹಂಗೆ ಮಾಡ್ಕೊ, ಉರ್ದೋಯ್ತವೆ ಎರಡ್ ಕೆಳಕ್ಕೆ.
ಭ್ರಮೆ, ಜನ ಭ್ರಮೆಲೆ ಬದುಕ್ತಾರೆ.
ಅಲ್ಲ, ಓ
ಭ್ರಮೇಲ್ ಬದುಕ್ತಾ ಇಲ್ಲ, ನನ್ ಕಾಲಿಗೆ ಬೀಳ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅವನು.
ಹೋಗ್ಲಿ ಬಾ ಆಯ್ತು
ಏ ಬೇಡ, ಈಗ ಬೇಡ, ಈಗ
ಆಯ್ತು ಹೋಲಿ ಬಾ,
ಸ್ವಲ್ಪ ಪುಣ್ಯ ನಾವು
ಬೇಡ,
ಈಗ ನೀನ್ ಆಟ ಮಾಡು.
ತಗೋತೀವಿ.
ಈಗ ಬೇಡ, ಬೇಡ ಬೇಡ, ಆಯ್ತು ಆಯ್ತು, ಬೇಡ ಇವಾಗ, ಇವಾಗ ಬೇಡ, ಬೇಡ
ನಾನೇನಿಲ್ಲ ಎದ್ದೋಯ್ತಾ ಇರ್ತೀನಿ ನಂಗೆ. ಆಯ್ತು ಹೋಲಿ ಬಾ ಆಯ್ತು
ಸ್ವಲ್ಪ ಪುಣ್ಯ ನಮಗ್ ಬೇಕು.
ಬೇಡ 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 ಬೇಡ, ಇವಾಗ ನನ್ಗೆ ಹೆಂಗೆ ಆಟ ಮಾಡ್ದೆ ಬೇಡ ಇವಾಗ, ಬೇಡ ಬೀಳ್ಬೇಡ.
ಆಯ್ತು ಆಯ್ತು ಆಯ್ತು. ಓಯ್ ಟೈಮ್ ಆಯ್ತು, ದುಡ್ಡು ಬೇಡವಾ?
ಕೊಡು ಫಸ್ಟು.
ಕೊಡ್ತೀನಿ, ಫಸ್ಟ್ ನಿಂತ್ಕೊ ಹೋಲಿ.
ನೀನು ಫಸ್ಟ್ ಬರ್ತಿರೋಳೆ ನೀನು ಮನೆಗೆ
ನಾ ಇವನು ಆಟ ಮಾಡಿ, ಫಸ್ಟ್ ಕೊಡು, ಈಗ ದುಡ್ಡು ಕೊಟ್ಬಿಟ್ಟು ಬೀಳು, ಕೊಡು.
ಅಲ್ಲ, ಫಸ್ಟ್ ಹುಟ್ಟಿರೋಳೆ ನೀನು.
ಮಾಮ ನೋಡ್ತೈತೆ, ಏನ್ ಹುಡಿಕೊಡ್ಲೆ, ದೇವ್ರ ಮೇಲೆ ಹುಡುಕ್ತೈತೆ.
ಹಾ, ನಾನು ಹುಟ್ಟಿದ್ಮೇಲೆ ನೀನು ಹುಟ್ಟಿರೋದು.
ಗೈಸ್, ಇವರು ನಮ್ ಸ್ವಂತ ಅಕ್ಕ. ಇವ್ರು ಬಿಟ್ರೆ ನನ್ಗೆ ಇನ್ಯಾರು ಅಕ್ಕ ತಂಗಿ ಯಾರು ಇಲ್ಲ. ಲೈಕ್ ಪ್ರೀತಿ ವಿಶ್ವಾಸದಲ್ಲಿ ಅಕ್ಕ ತಂಗಿಯರು ತುಂಬಾ ಜನ ಇದ್ದಾರೆ. ನೀವೆಲ್ಲರೂ ಅಕ್ಕ ತಂಗಿಯರೇ. ಹಾಗೇನೆ
ಕೊಡು.
ಬನ್ನಿ, ಖಾಲಿ ಬಿದ್ದ್ಬಿಡ್ತೀನಿ
ಬೇಡ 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 ಬೇಡ, ಫಸ್ಟ್ ಬಿದ್ದೇ ಇಲ್ಲ ಕಾಲಿಗೆ,
ಅಷ್ಟೇ.
ನೀನ್ ಏನಂದೆ, ಬೇಡ ಬೇಡ ಅಂತಂದ್ರೆ ನಾವ್
ಕಾಲಿಗೆ ಬಿದ್ದಿಲ್ಲ ಕಣ.
ಹಾ ಅಷ್ಟೇ.
ಅದಕ್ಕೆ ಬೀಳಲ್ಲ.
ಬೇಡ ಬೇಡ ಅಂದ್ರೆ ಬಿಡು ಬಿಡು.
ಆಯ್ತು ಬಿದ್ದೆ, ಮುಗೀತು ಮುಗೀತು.
ಫಸ್ಟ್ ಹಂಗಲ್ಲ ಕಾಲಿಗೆ ಬೀಳೋದು ಅಂದ್ರೆ ಹಂಗಲ್ಲ ಬಿಡೋದು, ಕಾಲಿಗೆ ಬಿದ್ದು ಅಕ್ಷತೆ
ಇನ್ ಹೆಂಗೆ?
ಮಕ
ಮಕಡೆ ಬಿದ್ದು.
ಓ ಓ, ಮಕ್ಕಡೆ ಮಕ್ಕಡೆ ಬೀಳ್ತೀವಿ ಮಕ್ಕಡೆ.
ಹಂಗ್ ಕಾಲಿಗೆ ಬಿದ್ದು ಫಸ್ಟ್ ದುಡ್ಡು ಕೊಟ್ಟು ಕೈಗೆ ತಗೊಳವ ಅಂತವ ಒಂದ್ 10,000ನ, ಆಮೇಲೆ ಕಾಲಿಗೆ ಬೀಳೋದು.
ದೇವ್ರಿಗೆ ಕಾಲಿ ಬೀಳ್ತೀನಿ.
ಬೀಳೇ ಇಲ್ಲ, ಸುಮ್ನೆ ನಮಸ್ಕಾರ ಮಾಡ್ಕೊತಾನೆ ಹಿಂಗ್ ಬರ್ಬೇಕು.
ದೇವ್ರಿಗೆ ಕಾಲಿ ಬಿದ್ದೆ ಸಾಕು.
ಎಲ್ಲ ಬಣ್ಣೆ.
ಸೊ ಎನಿವೇಸ್, ಇವತ್ತಿನ ರಕ್ಷಾಬಂಧನ ಎಲ್ಲ ಅಕ್ಕ ತಂಗಿಯರಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much for watching. ಇದೇ ತರ ನೋಡ್ತಾ ಇರಿ and love you all. Bye bye.